ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to ಮತ್ತೊಂದು ವ್ಲಾಗ್ಗೆ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ವ್ಲಾಗ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವ್ಲಾಗ್ ಏನಾದರೂ ಇಷ್ಟ ಆಗಿ ಒಂಚೂರಾದರೂ ಯೂಸ್ಫುಲ್ ಅನ್ನಿಸ್ತಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇನ್ನು ಇವತ್ತು ಮಂಗಳವಾರ ಸಾಯಂಕಾಲದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ತುಂಬ ದಿನ ಆಗಿತ್ತು ಈವ್ನಿಂಗ್ ವ್ಲಾಗ್ನ ಶೇರ್ ಮಾಡಿರಲಿಲ್ಲ, ವ್ಲಾಗ್ನೇ ಶೇರ್ ಮಾಡ್ತಾ ಇಲ್ಲ ಇತ್ತೀಚೆಗೆ, ಯಾಕೋ ಗೊತ್ತಿಲ್ಲ. ಇತ್ತೀಚೆಗೆ ವ್ಲಾಗ್ಸ್ ಹಾಕೋಕ್ಕೆ ಇಷ್ಟನೇ ಆಗ್ತಾಯಿಲ್ಲ, ವ್ಲಾಗ್ಸ್ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಯಾವ ಕಂಟೆಂಟ್ ಕೊಡಬೇಕು ಅಂತಲೂ ಕೂಡ ಅರ್ಥ ಆಗ್ತಿಲ್ಲ. ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರೂ ಕೂಡ ವ್ಯೂಸ್ ಒಂದು ಫುಲ್ ಡ್ರಾಪ್ ಆಗಿಬಿಟ್ಟಿದೆ. ಮೊದಲಿನ ಥರ ವ್ಯೂಸ್ ಬರ್ತಿಲ್ಲ. ಮೊದಲಾದರೆ ಒಂದು ಸ್ವಲ್ಪ ತಕ್ಕ ಮಟ್ಟಿಗಾದರೂ ವ್ಯೂಸ್ ಬರ್ತಾಯಿತ್ತು, ಇವಾಗ ಅಷ್ಟು ವ್ಯೂಸ್ ಇಲ್ಲ. ಒಂದು ಟೂ ಹಂಡ್ರೆಡು ತ್ರೀ ಹಂಡ್ರೆಡ್ ಕೂಡ ದಾಟ್ತಿಲ್ಲ. ಅದಕ್ಕೇ ಬೇಜಾರಾಗ್ಬಿಟ್ಟಿತ್ತು. ವ್ಲಾಗ್ ಮಾಡಲೇಬಾರ್ದು ಅಂತ ಸ್ಟಾಪ್ ಮಾಡೋಣ ಅಂತ ಡಿಸೈಡ್ ಮಾಡಿದೆ. ಇನ್ನು ಯೂಟ್ಯೂಬಲ್ಲಿ ಒಂದು ಸ್ವಲ್ಪ ಜನ ಫ್ರೆಂಡ್ಸ್ ಆಗಿದ್ದಾರೆ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದನೂ ಕೂಡ ಇಲ್ಲಿವರೆಗೂ ತುಂಬ ಸಪೋರ್ಟ್ ಮಾಡಿರೋರು ಇದ್ದಾರೆ. ಅವರೆಲ್ಲನೂ ಕೂಡ ನನಗೆ ವ್ಲಾಗ್ಸ್ನ ಸ್ಟಾಪ್ ಮಾಡಬೇಡಿ, ವ್ಲಾಗ್ಸ್ ಹಾಕಿ, ಯಾರು ಸಪೋರ್ಟ್ ಮಾಡಿಲ್ಲ ಅಂದರೂ ನಾವು ಮಾಡ್ತೀವಿ, ಹಾಗೆ ಹಿಂಗೆ ಅಂತ ಏನೇನೋ ನನಗೆ ಧೈರ್ಯ ತುಂಬಿ ಮತ್ತೆ ವ್ಲಾಗ್ಸ್ನ ಸ್ಟಾರ್ಟ್ ಮಾಡೋಕ್ಕೆ ಹೇಳಿದರು. ಅದಕ್ಕೆ ನಾನೇ ನಾನು ಇನ್ಮೇಲೆ ವ್ಯೂಸ್ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ದೆ ನನ್ನ ಪಾಡಿಗೆ ನಾನು ವ್ಲಾಗ್ಸ್ ಹಾಕ್ಕೊಂಡು ಹೋಗೋಣ, ವ್ಯೂಸ್ ಅದ್ರ ಪಾಡಿಗೆ ಅದು ಬರ್ತಿರುತ್ತೆ, ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡೋಣ ಅಂತ ಅಂದ್ಕೊಂಡು ಇವತ್ತು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರು ಇನ್ಸ್ಟಾಗ್ರಾಮಲ್ಲಿ, ವ್ಲಾಗ್ಸ್ ಹಾಕಿ, ನಿಮ್ಮ ವ್ಲಾಗ್ಸ್ನ ಮಿಸ್ ಮಾಡ್ಕೊತಿದ್ದೀವಿ, ಯಾಕೆ ವ್ಲಾಗ್ಸ್ ಹಾಕ್ತಾಯಿಲ್ಲ, ಹಂಗೆ ಹಿಂಗೆ ಬೇಜಾರಾಗಬೇಡಿ, ವ್ಯೂಸ್ ಬಗ್ಗೆ ತಲೆ ಕೆಡಿಸ್ಕೊಬೇಡಿ, ಹಂಗೆ ಹಿಂಗೆ ಹೇಳಿ ಜಾಸ್ತಿ ಸಮಾಧಾನ ಮಾಡಿದ್ರು. ಅದಕ್ಕೆ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಇನ್ಮೇಲೆ ಡೈಲಿ ವ್ಲಾಗ್ ಅಥವಾ ಒಂದಿನ ಬಿಟ್ಟು ಒಂದಿನ ವ್ಲಾಗ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನಿಮಗೆ ಯಾವ ಥರ ವ್ಲಾಗ್ ಬೇಕು, ಏನು ಕಂಟೆಂಟ್ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಂಗೇ ಕ್ವೆಶನ್ ಆ್ಯಂಡ್ ಆನ್ಸರ್ ವ್ಲಾಗ್ಗೆ ಏನಾದರೂ ಕ್ವೆಶನ್ಸ್ ಇದ್ದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ ವ್ಲಾಗ್ನೂ ಕೂಡ ಆದಷ್ಟು ಬೇಗ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಆವಾಗಲೇ ಹೇಳ್ದಾಗೆ ಇವತ್ತು ಮಂಗಳವಾರ ಸಾಯಂಕಾಲದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಬೆಳಿಗ್ಗೆನೇ ಕೆಲಸ ಎಲ್ಲನೂ ಕೂಡ ಮುಗಿಸ್ಕೊಂಡು ಮಲ್ಕೊಂಬಿಡ್ತೀನಿ. ಇನ್ನು ಸಾಯಂಕಾಲ ಮಾಮೂಲಿಯಾಗಿ ಮನೆ ಕೆಲಸನೂ ಕೂಡ ಇರುತ್ತಲ್ವ, ಅದನ್ನು ಯಾವ ರೀತಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತೀನಂತ ಇವತ್ತಿನ ಈ ವಿಡಿಯೋದಲ್ಲಿದೆ. ಇನ್ನು ಸಾಯಂಕಾಲ ಒಂದು ಸ್ವಲ್ಪ ಅಂಗ್ ಮನೆ ಕಸ ಎಲ್ಲನೂ ಕೂಡ ಬಳ್ದು, ಆಮೇಲೆ ಅಂಗಳ ಕಸ ಎಲ್ಲನೂ ಕೂಡ ಬಳ್ದು, ಅಂಗಳಕ್ಕೆ ಎಲ್ಲ ಎರಡು ಅಂಗಳ ಇದೆ, ಎರಡು ಅಂಗಳಕ್ಕೂ ಕೂಡ ನೀರನ್ನು ಹಾಕಿ, ನಾ ಬೆಳಿಗ್ಗೆನೇ ಬಟ್ಟೆನ ಒಗ್ದು ಹಾಕಿದ್ದೆ, ಅದು ಕೂಡ ಬಿಸಿಲಿಗೆ ಚೆನ್ನಾಗಿ ಒಣಗಿತ್ತು. ಇನ್ನು ಅದನ್ನು ಕೂಡ ಕೆಳಗಡೆ ತಗೊಂಡು ಬಂದು ನೀಟಾಗಿ ಮಡಚಿಡ್ತೀನಿ. ಅವತ್ತಿನ ದಿನದ ದಿನಾನೇ ಒಗೆದು ಒಣಗಾಕಿ ಅವತ್ತಿನ ದಿನವೇ ತಂದು ಮಡಚಿ ಇಟ್ಬಿಡ್ತೀನಿ. ಜಾಸ್ತಿ ಕೆಲಸ ಅಂತಲೂ ಕೂಡ ಅನಿಸೋದಿಲ್ಲ. ಮತ್ತು ಕಬೋರ್ಡ್ ಕೂಡ ಮೆಸ್ಸಿ ಮೆಸ್ಸಿ ಅಂತ ಏನೂ ಅನಿಸೋದಿಲ್ಲ. ಕಬೋರ್ಡ್ ಕೂಡ ನೀಟಾಗಿರುತ್ತೆ ಮತ್ತು ನಮ್ಮ ಮನ್ಸಿಗೂ ಕೂಡ ಸಮಾಧಾನ ಇರುತ್ತೆ. ಬಟ್ಟೆ ಮಡಚಿಲ್ಲ ಅನ್ನೋ ಟೆನ್ಷನ್ ಇರಲ್ಲ. ಇನ್ನು ಬಟ್ಟೆ ಎಲ್ಲನೂ ಕೂಡ ಮಡಚಿಟ್ಟು ಆವಾಗಲೇ ಬ್ರೇಕ್ಫಾಸ್ಟ್ ಆದಮೇಲೆ ಪಾತ್ರೆಯನ್ನು ಕೂಡ ತೊಳೆದಿಟ್ಬಿಟ್ಟಿರ್ತೀನಿ. ಅದನ್ನು ಕೂಡ ಸಾಯಂಕಾಲ ತನಕ ಒಂದು ಸ್ವಲ್ಪ ನೀರು ಇಳಿಯೋದಕ್ಕೆ ಬಿಡ್ತೀನಿ. ಸಾಯಂಕಾಲ ಜೋಡಿಸ್ಕೊಂಡ್ರೆ ಆಯಿತು ಅಂತೇಳಿ ಒಂದು ಸ್ವಲ್ಪ ಪಾತ್ರೆ ಅಷ್ಟೇ ಇರುತ್ತೆ ಅಲ್ವಾ, ಅದನ್ನು ಕೂಡ ಹಂಗೆ ಪುಟ್ಟಿಲಿ ಹಾಕಿ ಇಟ್ಬಿಟ್ಟಿರ್ತೀನಿ. ಇನ್ನು ಇವಾಗ ಸಾಯಂಕಾಲ ಜೋಡಿಸ್ಕೊಳ್ಳೋದು ನೀಟಾಗಿ ಸಾಯಂಕಾಲ ಎಲ್ಲನೂ ಕೂಡ ಜೋಡಿಸ್ಕೊಂಡು ಇನ್ನು ದೇವರಿಗೆ ದೀಪನೂ ಕೂಡ ಹಚ್ಬೇಕಾಗಿತ್ತು. ಅದಕ್ಕೇ ಫೇಸ್ ಎಲ್ಲನೂ ಕೂಡ ವಾಶ್ ಮಾಡಿಕೊಂಡು ಆಮೇಲೆ ದೇವ್ರಿಗೆ ದೀಪ ಹಚ್ಕೊಂಡ್ರೆ ಆಯಿತು ಅಂತ ಹೇಳಿ ಇಲ್ಲಿ ಒಂದು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊತಿದ್ದೀನಿ. ಈ ಫೇಸ್ ಪ್ಯಾಕ್ನ ಒಂದು ವಾರದಿಂದ ಟ್ರೈ ಮಾಡ್ತಿದ್ದೀನಿ, ರಿಸಲ್ಟ್ ಚೆನ್ನಾಗಿ ಸಿಕ್ಕಿದೆ. ಅದಕ್ಕೆ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತಿದ್ದೀನಿ. ಏನಿಲ್ಲ, ಒಂದು ಸ್ವಲ್ಪ ಕಡಲೆ ಹಿಟ್ಟಿರುತ್ತಲ್ವ, ಆ ಕಡಲೆ ಹಿಟ್ಟಿಗೆ ಒಂದು ಸ್ವಲ್ಪ ಅರಿಶಿನ ಅರಿಶಿನ ಹಾಕ್ಕೊಂಡು ಆಮೇಲೆ ರೋಸ್ ವಾಟರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫೇಸ್ಗೆ ಅಪ್ಲೈ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟು ವಾಶ್ ಮಾಡಿದ್ರೆ ಆಯಿತು. ಆಮೇಲೆ ಇದನ್ನು ಹಚ್ಚಿ ವಾಶ್ ಮಾಡಿದ ಮೇಲೆ ಮುಖಕ್ಕೆ ಸೋಪೇನು ಹಚ್ಚಬಾರ್ದು, ಹಂಗೇ ವಾಶ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಇವಾಗ ಏನಾದರೂ ನಮ್ಮ ನಮ್ಮ ಫೇಸ್ ಮೇಲೆ ಪಿಂಪಲ್ಸ್ ಎಲ್ಲನೂ ಕೂಡ ಆಗಿ ಪಿಂಪಲ್ಸ್ ಎಲ್ಲ ಹೋದ್ಮೇಲೆ ಒಂಥರ ಕಲೆ ರೀತಿ ಉಳ್ಕೊಂಬಿಟ್ಟಿರುತ್ತಲ್ವ, ಆವಾಗ ಈ ಫೇಸ್ ಪ್ಯಾಕ್ನ ಟ್ರೈ ಮಾಡಿ ಆ ಕಲೆ ಎಲ್ಲನೂ ಕೂಡ ಈಸಿಯಾಗಿ ಹೋಗ್ಬಿಡುತ್ತೆ. ಹೋಮ್ ರೆಮಿಡಿ ತುಂಬ ಚೆನ್ನಾಗಿದೆ. ಮನೇಲಿ ಯಾವುದೇ ರೀತಿಯ ಹೋಮ್ ರೆಮಿಡಿನ ಟ್ರೈ ಮಾಡಿದ್ರೆ ಒಂದೇ ದಿನದಲ್ಲಿ ಒಂದೇ ಸಲ ಯೂಸ್ ಮಾಡಿದಾಗ ಯಾವುದು ಕೂಡ ರಿಸಲ್ಟ್ ಬೇಗ ಸಿಗೋದಿಲ್ಲ. ಒಂದು ವಾರ ಅಥವಾ ಒಂದು ಎರಡು ಮೂರು ಸಲ ಟ್ರೈ ಮಾಡಿ ರಿಸಲ್ಟ್ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಈ ಫೇಸ್ ಪ್ಯಾಕ್ ಅಂತೂ ಗೊತ್ತೇ ಇರುತ್ತೆ, ಯಾಕಂದರೆ ತುಂಬ ವರ್ಷದಿಂದನೇ ಈ ರೆಮಿಡಿ, ಈ ಹೋಮ್ ರೆಮಿಡಿ ಅಂದರೆ ಫೇಸ್ ಪ್ಯಾಕ್ ಎಲ್ಲರೂ ಕೂಡ ಯೂಸ್ ಮಾಡ್ತಿರ್ತಾರೆ. ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಈ ಫೇಸ್ ಪ್ಯಾಕ್ ಗೊತ್ತಿರುತ್ತೆ. ರೋಸ್ ವಾಟರ್ ಬದಲಿಗೆ ಹಾಲು, ಮೊಸರು ಅಥವಾ ಹಾಲಿನ ಕೆನೆನೂ ಕೂಡ ಬಳಸ್ಕೊಂಡು ಅಪ್ಲೈ ಮಾಡ್ಬೋದು. ನಿಮಗೆ ಯಾವುದು ನಿಮ್ಮ ಸ್ಕಿನ್ಗೆ ಯಾವುದು ಸೂಟ್ ಆಗುತ್ತೋ ಅದನ್ನು ಯೂಸ್ ಮಾಡಿ. ನಾನು ಆಲ್ಮೋಸ್ಟ್ ಎಲ್ಲನೂ ಕೂಡ ಯೂಸ್ ಮಾಡ್ತೀನಿ. ಹಾಲಿನ ಕೆನೆ, ಹಾಲು, ಮೊಸರು ಎಲ್ಲನೂ ಕೂಡ ಯೂಸ್ ಮಾಡ್ತೀನಿ. ನನ್ನ ಸ್ಕಿನ್ಗೆ ಹಾಲಿನ ಕೆನೆ, ಹಾಲು, ಮೊಸರು, ರೋಸ್ ವಾಟರ್ ಎಲ್ಲನೂ ಕೂಡ ಸೂಟ್ ಆಗುತ್ತೆ. ನಂಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನಾನು ಅಪ್ಲೈ ಮಾಡ್ತೀನಿ. ನೀವು ಕೂಡ ಟ್ರೈ ಮಾಡಿ ಒಂದು ಸಲ, ರಿಸಲ್ಟ್ ಸಿಗ್ತಾ ಇಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಇನ್ನು ಈವ್ನಿಂಗ್ ನಾನು ಕೂಡ ಒಂದು ಸ್ವಲ್ಪ ಫ್ರೆಶ್ನಪ್ ಎಲ್ಲನೂ ಕೂಡ ಆಗಿ ಇನ್ನು ಬಾಗಿಲಿಗೆ ನೀರನ್ನು ಹಾಕಿ ದೀಪನ ಹಚ್ತಾ ಇದ್ದೀನಿ. ಬೆಳಗ್ಗೆ ನನ್ನ ಹಸ್ಬೆಂಡ್ ಪೂಜೆ ಮಾಡಿ ಹೋಗಿದ್ರು. ಇನ್ನು ಸಾಯಂಕಾಲ ಮಾಮೂಲಿಯಾಗಿ ಸುಮ್ಮನೆ ದೀಪ ಹಚ್ಚೋದು ಅಷ್ಟೇ.
ಇನ್ನು ಈವ್ನಿಂಗ್ ದೀಪ ಎಲ್ಲನೂ ಕೂಡ ಹಚ್ಚಿದ್ದಾಯಿತು. ಇವತ್ತು ಯಾಕೋ ಗೊತ್ತಿಲ್ಲ, ಒಂದು ಸ್ವಲ್ಪ ಟೀ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ನಾರ್ಮಲ್ಲಾಗಿ ಡೈಲಿ ನಾನು ಟೀ ಕುಡಿಯೋದಿಲ್ಲ, ಇವತ್ತು ಜಾಸ್ತಿ ಕುಡಿಬೇಕಂತ ಅನ್ನಿಸ್ತಾಯಿತ್ತು. ಅದಕ್ಕೇ ಒಂದು ಕಪ್ ಟೀನ ಮಾಡಿಕೊಂಡು ಟೀ ಎಲ್ಲನೂ ಕೂಡ ಕುಡಿದು, ಇನ್ನು ರಾತ್ರಿ ಊಟಕ್ಕೆ ಸಿಂಪಲ್ಲಾಗಿ Potato Rice ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ರೆಸಿಪಿನೂ ಕೂಡ ನಾನು ಇಲ್ಲಿ ಶೇರ್ ಮಾಡ್ತಿದ್ದೀನಿ. ಇದಕ್ಕೆ ನಾನು ಮೂರು ಬೇಬಿ ಪೊಟ್ಯಾಟೋನ ತೊಗೊಂಡಿದ್ದೀನಿ. ಯಾವುದಾದ್ರೂ ತೊಗೋಬೋದು, ನಮ್ಮ ಮನೇಲಿ ಅದಿತ್ತು, ಅದಕ್ಕೆ ನಾನು ಅದನ್ನು ತೊಗೊಂಡಿದ್ದೀನಿ. ಅದನ್ನೆಲ್ಲನೂ ಕೂಡ ನೀಟಾಗಿ ಪೀಲ್ ಮಾಡಿಕೊಂಡು ಫಿಂಗರ್ ಚಿಪ್ಸ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ನಿಮ್ಮ ಇಷ್ಟ, ನಿಮ್ಗೆ ಯಾವ ಶೇಪ್ ಇಷ್ಟ ಆಗುತ್ತೋ ಆ ಶೇಪ್ನ ಕಟ್ ಮಾಡ್ಕೊಳ್ಳಿ. ಇನ್ನು ಒಂದು ಈರುಳ್ಳಿನ ತೊಗೊಂಡು ಅದನ್ನು ಕೂಡ ಉದ್ದಕ್ಕೆ ಕಟ್ ಮಾಡ್ಕೊತಿದ್ದೀನಿ. ಇದಕ್ಕೆ ನಾನು ಟೊಮೆಟೊ ಹಾಕ್ತಿಲ್ಲ, ನಿಮಗೆ ಟ ಇಷ್ಟ ಇದ್ದರೆ ಹಾಕೋಬೋದು, ಆಪ್ಷನಲ್, ನಾನಿಲ್ಲಿ ಹಾಕ್ಕೊತಿಲ್ಲ. ಹುಳಿ ಹುಳಿ ಆಗುತ್ತೆ, ಟೇಸ್ಟ್ ಚೆನ್ನಾಗಿರಲ್ಲ ಅಂತ ಹೇಳಿ ನಾನು ಟೊಮೆಟೊನ ಸ್ಕಿಪ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಮತ್ತು ಪೊಟ್ಯಾಟೊನ ಕಟ್ ಮಾಡ್ಕೊತಿದ್ದೀನಿ ಇವಾಗ. ಹಾಗೆಯೇ ಬೆಳ್ಳುಳ್ಳಿನ ಸುಲಿದು ಒಂದರಲ್ಲಿ ಎರಡು ಪೀಸ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಎಲ್ಲನೂ ಕೂಡ ಕಟ್ ಮಾಡ್ಕೊಂಡಿದ್ದಾಯಿತು. ಇವಾಗ ಒಂದು ಪ್ಯಾ ಒಂದು ಕಡಾಯಿನ ತೊಗೊಂಡಿದ್ದೀನಿ. ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊತಿದ್ದೀನಿ. ಎಣ್ಣೆ ನೀಟಾಗಿ ಕಾದಾದಮೇಲೆ ಇವಾಗ ಪೊಟ್ಯಾಟೊನ ಏನು ಕಟ್ ಮಾಡ್ಕೊಂಡಿದ್ದೆ ಅಲ್ವಾ, ಆ ಪೊಟ್ಯಾಟೊನ ಒಂದು ಅದೇ ಕ ಎಣ್ಣೆಲಿ ಹಾಕಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಸ್ವಲ್ಪ ಅಲ್ಲ, ಪೂರ್ತಿನೇ ಕಲರ್ ಚೇಂಜ್ ಆಗಿ ಪೊಟ್ಯಾಟೊ ಕ್ರಿಸ್ಪಿ ಆಗಬೇಕು, ಅಲ್ಲೇ ಸಾಫ್ಟಾಗಿ ಬೇಯಬೇಕು. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಬೇಕಾದ್ರೆ ಒಂದು ಸ್ವಲ್ಪ ಒಂದು ಚಿಟಿಕೆ ಉಪ್ಪು, ಒಂದು ಚಿಟಿಕೆ ಅರಿಶಿನ ಹಾಕಿ ನೀಟಾಗಿ ಕಲರ್ ಚೇಂಜ್ ಆಗಬೇಕು. ಇವಾಗ ವೀಡಿಯೋದಲ್ಲಿ ನೋಡ್ತಿದ್ದೀರಲ್ವ, ಈ ಥರ ಕಲರ್ ಚೇಂಜ್ ಆದಮೇಲೆ ಅದನ್ನು ಒಂದು ಪ್ಲೇಟ್ಗೆ ಸೈಡಲ್ಲಿ ತೆಗೆದು ಇಟ್ಕೊತಿದ್ದೀನಿ. ಯಾಕಂದರೆ ರೈಸ್ ಹಾಕಿದ್ಮೇಲೆ ಇದನ್ನು ಕುದ್ಸೋಕ್ಕೆ ಬರೋಲ್ಲ ಅಲ್ವಾ, ಅದಕ್ಕೇ ಮೊದಲಿಗೆ ಈ ಥರ ನೀಟಾಗಿ ಸಾಫ್ಟಾಗಿ ಬೇಯೋ ತನಕ, ಕ್ರಿಸ್ಪಿಯಾಗಿ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಇವಾಗ ಅದೇ ಕಡಾಯಿಗೆ ಇನ್ನೂ ಒಂಚೂರು ಎಣ್ಣೆ ಹಾಕಿ ಒಂದು ಸ್ವಲ್ಪ ಜೀರಿಗೆ ಹಾಕಿ ಬೆಳ್ಳುಳ್ಳಿನ ಒಂದರಲ್ಲಿ ಸುಲಿದು ಒಂದರಲ್ಲಿ ಎರಡು ಮಾಡಿ ಹಾಕಿದ್ದೀನಿ. ಹಾಗೇನೆ ಒಂದು ಸ್ವಲ್ಪ ಕರಿಬೇವನ್ನ ಹಾಕಿ ಎಲ್ಲನೂ ಕೂಡ ಮೂರು ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಆ ಈರುಳ್ಳಿನೂ ಕೂಡ ಇದಕ್ಕೆ ಹಾಕಿ ಇದು ಕೂಡ ಈರುಳ್ಳಿ ಕೂಡ ಒಂದು ಸ್ವಲ್ಪ ಸಾಫ್ಟಾಗಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡಿಕೊಂಡು ಆಮೇಲೆ ಮೊದಲಿಗೆ ಫ್ರೈ ಮಾಡಿ ಇಟ್ಕೊಂಡಿರೋ ಆಲೂಗಡ್ಡೆ, ಖಾರದ ಪುಡಿ, ಒಂದು ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮೊದಲೇ ಮಾಡಿಟ್ಕೊಂಡಿರುವಂಥ ಅನ್ನನ ಹಾಕ್ತಿದ್ದೀನಿ. ಲೆಫ್ಟ್ ಓವರ್ ರೈಸಲ್ಲೂ ಕೂಡ ಮಾಡ್ಕೋಬೋದು, ಇಲ್ಲ ಅಂದರೆ ಬಿಸಿ ಅನ್ನ ಮಾಡಿ ಆದರೂ ಹಾಕೋಬೋದು, ನಿಮ್ಮ ಇಷ್ಟ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ಹಾಕಿ. ನಾನೇ ಬಿಸಿ ಅನ್ನನ ಮಾಡಿಟ್ಟಿದ್ದೆ, ಆ ಅನ್ನನ ಇದಕ್ಕೆ ಹಾಕಿ ನೀಟಾಗಿ ಕಲಿಸ್ಕೊಂಡ್ರೆ ಆಯಿತು, Potato Rice ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಸ್ವಲ್ಪ ಸಾಸಸ್ನ ಹಾಕಿದರೆ ಪೊಟ್ಯಾಟೊ ಫ್ರೈಡ್ ರೈಸ್ ಕೂಡ ಆಗುತ್ತೆ. ನಿಮಗೆ ಇಷ್ಟ ಇದ್ದರೆ ಅದನ್ನು ಆ್ಯಡ್ ಮಾಡ್ಕೊಳ್ಳಿ, ನಾನು ಇಲ್ಲಿ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು, Potato Rice ರೆಡಿ ಆಯಿತು. ಇನ್ನು ಈ ಅಡುಗೆ ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಊಟದ ಟೈಮೇ ಆಗೋಗಿತ್ತು. ಇನ್ನು ಊಟ ಎಲ್ಲನೂ ಕೂಡ ಮುಗಿಸ್ಕೊಂಡ್ವಿ. ಊಟ ಎಲ್ಲನೂ ಕೂಡ ಮುಗಿಸ್ಕೊಂಡಿದ್ದಾದಮೇಲೆ ಮಾಮೂಲಿಯಾಗಿ ಕಿಚನ್ ಕ್ಲೀನಿಂಗ್ ಕೆಲಸ ಅಂತೂ ಇದ್ದೇ ಇರುತ್ತೆ ಅಲ್ವಾ. ಕಿಚನ್ ಕ್ಲೀನ್ನ ಮಾಡ್ತಿದ್ದೀನಿ. ಈವ್ನಿಂಗ್ ರೊಟೀನ್ ಅಂದರೆ ಇದೇ ಇರುತ್ತೆ ಅಲ್ವಾ, ಏನು ಕೆಲಸ ಇರೋದಿಲ್ಲ ಹೌಸ್ ವೈಫ್ಗಳಿಗೆ. ಇದೇ ಕೆಲಸ, ಕಸ ಬಳಿಯೋದು, ಪೂಜೆ ಮಾಡೋದು, ಅಡುಗೆ ಮಾಡೋದು, ಇದೇ ಕೆಲಸ ಅಲ್ವಾ. ನಂದು ಕೂಡ ಇದೇ ಕೆಲಸನೇ ಇತ್ತು. ಈವ್ನಿಂಗ್ ರೊಟೀನ್ ಅಂತೂ ನಂದು ಇಷ್ಟೇ ಇರುತ್ತೆ, ಡೈಲಿ ಇಷ್ಟೇ ಇರುತ್ತೆ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಈವ್ನಿಂಗ್ ರೊಟೀನ್ ವ್ಲಾಗ್. ವಿಡಿಯೋ ಯಾವ ರೀತಿ ಇತ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಕೊನೆ ತನಕ ಯಾರೆಲ್ಲ ವಿಡಿಯೋ ನೋಡಿದ್ರೆ thank you so much. ಸಿಗ್ತೀನಿ ಇನ್ನೊಂದು ವ್ಲಾಗಲ್ಲಿ.